ಮಾಡೋಕ್ಕೆ ಮುಂಚೆ ಕೆಲವೊಂದು ಮೆಸೇಜ್ಗಳಿಗೆ ಹೋಗ್ತಾ ಇದ್ದೀನಿ. ಇವತ್ತು ಬಂದಿರೋ ಮೆಸೇಜ್ಗಳು ತುಂಬ ಇಂಪಾರ್ಟೆಂಟ್ ಮೆಸೇಜ್ಗಳು ರಿಗಾರ್ಡಿಂಗ್ ಪಿಗ್ಮೆಂಟೇಷನು. ಅದರಲ್ಲಿ ಫಸ್ಟ್ ನನಗೆ ಬಂದಿರೋದು, ಅಂದರೆ ಸಂಜೆಯಿಂದ ಬೆಳಗ್ಗೆಗೆ ರಿವರ್ಸ್ ಹೋದರೆ ನನಗೆ ಫಸ್ಟು ಮೆಸೇಜು ಉಮಾ ಸತ್ಯನಾರಾಯಣ ಮ್ಯಾಮ್ ಕೇಳಿದ್ದಾರೆ, "Please send the link of the purchase" ಅಂತ ಕೇಳಿದ್ದಾರೆ. ಇವರು ಅದು ಕೇಳಿರೋದು ಡೈದು. ನಾನು ಇವತ್ತು ಹಾಕಿದ್ನಲ್ಲ ಆಯುರ್ವೇದಿಕ್ ಇದ್ರದ್ದು ಡೈದು. ಮ್ಯಾಮ್, ಉಮಾ ಮ್ಯಾಮ್, ನೀವು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಇಲ್ಲ ಅಂದರೆ ಆಯುರ್ ಕಾರ್ಟ್ ಅಂತ ನೋಡಿ, ಆಯುರ್ ಕಾರ್ಟ್ ಅಂತ ವೆಬ್ಸೈಟ್ ಇದೆ ಕೋಟಕಲ್ ಆಯುರ್ವೇದಿಕ್ ಅವ್ರದ್ದೇ. ನಿಮ್ಗೆ ಹಂಗೂ ಸಿಗಲಿಲ್ಲ ಅಂದರೆ ಗೂಗಲ್ಗೆ ಹೋಗ್ಬಿಟ್ಟು "Which is the website for the Kottakkal Ayurvedic shop" ಅಂತ ಹಾಕಿ. ಅಲ್ಲಿ ಡಿಫ್ರೆಂಟ್ ತೋರಿಸುತ್ತೆ, ಬಟ್ ತ್ರಿಶೂರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಯುರ್ ಕಾರ್ಟ್ ಅಂತ ಬರುತ್ತೆ, ಓಕೆನಾ? ನೆಕ್ಸ್ಟು ಆರ್ತಿ ಶರ್ಮಾ ಮ್ಯಾಮ್ ಕೇಳಿದ್ದಾರೆ ಹರ್ಬಲ್ ಪೌಡ್ರದ್ದು ಲಿಂಕ್ ಅಂತ. ಮ್ಯಾಮ್, ಸೇಮ್ ಅದೇ. ಅಕಸ್ಮಾತ್ ನಿಮ್ಗೆ ಏನಾರು ಅಲ್ಲಿ ಸಿಗಲಿಲ್ಲ ಅನ್ನೋ ಪಕ್ಷದಲ್ಲಿ, ಹೇಮಾ ನಮಗೆ ವೆಬ್ಸೈಟಲ್ಲಿ ಸಿಗಲಿಲ್ಲ ಅಂದರೆ ನಾನು ಎಲ್ಲಿ ಬೈ ಮಾಡಿದ್ನೋ ಅದರದ್ದು ಆಯುರ್ವೇದಿಕ್ ಇದ್ರದ್ದು ಫೋನ್ ನಂಬರ್ ಕೊಡ್ತೀನಿ. ಎಸ್ ಅಂತ ಹೇಳಿದ್ರೆ ಫೋನ್ ಇದು ನನಗೆ ಮೆಸೇಜ್ ಮಾಡಿ ಎಸ್ ಅಂತ. ಇದನ್ನು ಕ್ಲಿಯರ್ ಮಾಡ್ತೀನಿ. ಮತ್ತು ಸಿದ್ಲಿಂಗಯ್ಯ ಮೂರ್ತಿ ಸರ್ ಕೇಳ್ತಿದ್ದಾರೆ, ಸ್ಕಿನ್ ಮೇಲೆ ಕಪ್ಪು ಕಳೆ ಬೀಳುತ್ತಾ ಸಿಸ್ ಅಂತ. ಸೊ ಯಾವ ನಿಟ್ಟಿನಲ್ಲಿ ನೀವು ಹೇಳ್ತಿದ್ದೀರಾ ನಂಗೆ ಅರ್ಥ ಆಗ್ತಿಲ್ಲ ಸರ್. ನಾನು ಡೈ ಹಚ್ಕೊಂಡೆ, ನೀವು ನೋಡಿದ್ರಿ ಅಲ್ವಾ ವೀಡಿಯೋನ? ನನಗೆಲ್ಲೂ, ನಾನು ಹೇಳ್ದಲ್ಲ, ನನ್ನ ಕೈಯೇ ಕಲರ್ ಆಗಲಿಲ್ಲ ಅಂತ. ನಾನು ಅದಕ್ಕೆ ಗ್ಲೌಸೇ ಯೂಸ್ ಮಾಡಿಲ್ಲ. ಅವ್ರು ಒಂದು ಪೇರ್ ಆಫ್ ಇದು ಗ್ಲೌಸ್ ಕೊಟ್ಟಿದ್ದಾರೆ, ಬಟ್ ನಾನು ಅದನ್ನು ಯೂಸ್ ಮಾಡಿಲ್ಲ. ಯಾಕಂದರೆ ನಾರ್ಮಲ್ ಕೆಮಿಕಲ್ ಡೈ ಹಚ್ಕೊಂಡಾಗ ನಿಮಗೆ ಕಲೆ ಆಗುತ್ತೆ, ರಿಮೂವ್ ಮಾಡಬೇಕೆಲ್ಲ ಇರುತ್ತೆ. ಬಟ್ ನನಗೆ ಇದೇನೂ ಆಗಿಲ್ಲ. ಕಾಟನಲ್ಲಿ ವೈಪ್ ಮಾಡಿದೆ, ನಿಮ್ಮ ಎದುರಿಗೆ ನಾನು ವೀಡಿಯೋ ಶೂಟ್ ಮಾಡಿದ್ದೆ, ನನಗೇನು ಕಪ್ಪು ಕಲೆ ಆಗಿಲ್ಲ. ಮತ್ತು ರವಿ ಮಾಲ್ಗೆ ಸರ್ ಅವ್ರು ಕೇಳ್ತೀರಾ, ಮೇಡಮ್ ನಮಗೂ ಬೇಕು ಅಂತ. ಸರ್, ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಿಗ್ಮೆಂಟೇಷನ್ ಅವ್ರಿಗೆ ಒಂದು ವಾರದಿಂದ 40 ದಿನದಲ್ಲಿ ವರ್ಕ್ ಆಗುತ್ತೆ. 40, 50, 60, ಆ್ಯಕ್ಚುಲಿ 2 ಮಂತ್ಸ್ ಅದು ಪ್ರೊಸೀಜರು. ನಲಪ ಮರಾಡಿ ಕೇರಳ ಆಯಿಲ್, ಆ ವಿಷಯನೇ ಹೇಳ್ತೀನಿ. ಯಾರ್ಯಾರು ಬೇಕು ಅಂತಿದ್ದೀರೋ ಅದನ್ನು ದಯವಿಟ್ಟು ತಗೊಳ್ಳಿ. ನಿಮ್ಗೆ ವೆಬ್ಸೈಟಲ್ಲಿ ಸಿಗಲಿಲ್ಲ, ಅಮೆಜಾನ್ನಲ್ಲಿ ಸಿಗಲಿಲ್ಲ ಅಂದರೆ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅವರ ವೆಬ್ಸೈಟ್ ಇದೆ, ಅಲ್ಲಿ ನೋಡಿ. ಗೂಗಲ್ಗೆ ಹೋಗ್ಬಿಟ್ಟು ನಾ ಹೇಳ್ದಂಗೆ "What is the website for the Ayurvedic ಇದು ಕೋಟಕಲ್ ಆಯುರ್ವೇದಿಕ್ ಅಂತ ಹಾಕಿ, ಪ್ರಾಡಕ್ಟ್ಸ್ ಅಂತ ವೆಬ್ಸೈಟ್ ಸಿಗುತ್ತೆ. ಹಂಗೂ ನಿಮಗೆಲ್ಲ ಸಿಗಲಿಲ್ಲ ಅಂದರೆ ನನಗೆ ಮೆಸೇಜ್ ಹಾಕಿ, ಒಂದು ಮೆಸೇಜ್ ಹಾಕಿ, ಹೇಮಾ ಸಿಗ್ತಿಲ್ಲ, ನೀನು ಎಲ್ಲಿ ಬೈ ಮಾಡಿದೆ ಆಯುರ್ವೇದಿಕ್ ಶಾಪ್ ಅಲ್ಲೇ ಹೇಳು, ನಾವು ತೊಗೊಳ್ತೀವಿ ಅಂದರೆ ಅದನ್ನು ಕೊಡ್ತೀನಿ, ಓಕೆನಾ ಸರ್? ಬಟ್ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ನಲಪ ಮರಾಡಿಗೆ ನೋಡಿ, ಇದೇ ಆ ನಲಪ ಮರಾಡಿ. ಇದು ವರ್ಕ್ ಆದರೆ ನಿಮ್ಮ ಏನಂತೀವಿ ಭಾಗ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಎಲ್ಲರಿಗೂ ಸೂಟ್ ಆಗಲ್ಲ. 90% ಆಲ್ಮೋಸ್ಟ್ ಎಲ್ಲರಿಗೂ ಸೂಟ್ ಆಗಿದೆ, ಓಕೆನಾ? ಇದು ಪ್ರೊಸೀಜರ್ ಹೇಳ್ತೀನಿ. ಮತ್ತು ಕೆಲವೊಂದು ಕಮೆಂಟ್ಸ್ಗಳು ಸುಮಾರು ಇದೆ, ಅದಕ್ಕೆ ಇದೊಂದು. ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರು ನೋಡಿ, ಅದು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಅಲ್ಲ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಸ್ಕಿನ್ ವೈಟ್ನಿಂಗ್ ಫೇಸ್ ಪೌಡರ್ ಅದು. ಮುಖಕ್ಕೆ ಹಚ್ಕೊಳ್ಳೋ ಪ್ಯಾಕ್ ಅಲ್ಲ ಅದು, ಮುಖ ತೊಳ್ಕೊಳ್ಳೋ ಪೌಡ್ರು. ಅದು ಹೇಳ್ತೀನಿ ನಾನು ಏನು ಅಂತ. ಯಾಕಂದರೆ ಅದನ್ನು ನಾನು ಸ್ಟಾರ್ಟಿಂಗಲ್ಲಿ ಇಬ್ಬರಿಗೆ ನಾನು ಫ್ರೀಯಾಗಿ ಅದನ್ನು ಕೊಡಬೇಕು ಅಂತಿದ್ದೀನಿ. ಆ ಪ್ರೊಸೀಜರಲ್ಲೇ ಇದ್ದೀನಿ ನಾನು. ಇಬ್ಬರಿಗೆ ಫ್ರೀಯಾಗಿ ಕೊಡ್ತೀನಿ. ಕೊಟ್ಟ ಮೇಲೆ ಅವರಿಂದ ಫೀಡ್ಬ್ಯಾಕ್ ತೊಗೊಂಡು ನಾನು ನೆಕ್ಸ್ಟು ಮಿಕ್ಕಿದವ್ರಿಗೆ ಅಮೌಂಟ್ಗೋಸ್ಕರ ಕೊಡಬೇಕು ಅಂತಿದ್ದೀನಿ. ಆ ಇಬ್ಬರು ಸ್ಟಾರ್ಟಿಂಗಲ್ಲಿ ಫ್ರೀಯಾಗಿ ಕೊಡ್ತೀನಿ ಅವ್ರಿಗೆ, ಓಕೆನಾ? ಸೊ ಅದು ಸ್ವಲ್ಪ ನನಗೆ ಟೈಮ್ ಕೊಡಿ ಅದಕ್ಕೆ. ನೆಕ್ಸ್ಟು ಸ್ಕಿನ್ ವೈಟ್ನಿಂಗ್ ಪೌಡ್ರದ್ದು ಹೇಳಿದ್ದೀನಿ, ಅದು ಕಾಂಟ್ಯಾಕ್ಟ್ ನಂದೇ, ಅದು ಆ್ಯಕ್ಚುಲಿ ನಾನು ಕೊಡ್ತೀನಿ. ಬಟ್ ಇಬ್ಬರಿಗೆ ಫಸ್ಟ್ ಅದು ಡೆಮೋ ಅಂತ ಕೊಡ್ತೀನಿ, ಒಂದಿಬ್ಬರು ಒಂದು 4 ಜನಕ್ಕೆ ಕೊಡ್ತೀನಿ, ತೊಂದರೆ ಇಲ್ಲ. ಅವರು ಅದನ್ನು ಯೂಸ್ ಮಾಡಿ ಅವರು ಇದು ಕೊಡಲಿ, ಫೀಡ್ಬ್ಯಾಕ್ ಕೊಡಲಿ ಫಸ್ಟು, ಆಯಿತಾ? ಇದು ಹೆಂಗಿದೆ ಎತ್ತ ಅಂತ. ಆಮೇಲೆ ನಾನು ನಿಮಗೆಲ್ಲ ಇದು ಮಾಡ್ತೀನಿ. ಆಮೇಲೆ ಪುಷ್ಪಾಂಜಲಿ ಗೌಡ ಮ್ಯಾಮ್ ಹೇಳ್ತಾರೆ, ಮ್ಯಾಮ್ ವೆಬ್ಸೈಟಲ್ಲಿ ಹಿಮಾದ್ರಿ ಹರ್ಬ್ಸ್ ಅಂತ ಸರ್ಚ್ ಮಾಡಿದೆ, ಪ್ರಾಡಕ್ಟ್ಸ್ not found ಅಂತ ಹೇಳ್ತಿದ್ದಾರೆ. ಪುಷ್ಪ ಮ್ಯಾಮ್, ನಿಮ್ಗೆ ಸಿಗಲಿಲ್ಲ ಅಂದರೆ ನನಗೊಂದು ಮೆಸೇಜ್ ಹಾಕಿ, ನಾನು ನಿಮಗೆ ಡೆಫಿನೆಟಾಗಿ ನಾನು ಆಯುರ್ವೇದಿಕ್ ಶಾಪ್ ನಂಬರ್ ಕೊಡ್ತೀನಿ, ನೀವು ಬೈ ಮಾಡ್ಬೋದು. ಬಬಿತಾ ಮ್ಯಾಮ್ ಹೇಳ್ತಿದ್ದಾರೆ, ನನಗೆ ಪಿಗ್ಮೆಂಟೇಷನ್ ಇದೆ, ಯೂಸ್ ಮಾಡಬಹುದಾ ಮ್ಯಾಮ್, ನಿಜವಾಗ್ಲೂ ಕಮ್ಮಿ ಆಗುತ್ತಾ? ಯಾರೇ ಆಗಲಿ, ಬಬಿತಾ ಮ್ಯಾಮ್ ಆಗಲಿ, ಅವ್ರು ಹೊಸಬ್ರು ಈಗ ನಮ್ಮ ಇದಾಗಿದ್ದಾರೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ, ಬಬಿತಾ ಮ್ಯಾಮ್ ಆಗಲಿ, ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಮಾತಾಡಿದ್ದು ಬೇರೆಯವರಾದರೂ ಆಗಲಿ, ನನ್ನ ಕಮ್ಯುನಿಟಿ ಪೋಸ್ಟ್ ತೆಗೆದು ನೋಡಿ, ಓಕೆನಾ? ನಾವು ಅದನ್ನು ಇದನ್ನು ಸುಳ್ಳು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಗೌರಿ ಮ್ಯಾಮ್ ಇದ್ದಾರೆ, ಸುನಂದ ಮ್ಯಾಮ್ ಇದ್ದಾರೆ, ಮತ್ತು ಉಷಾ ಜಯಂತಿ ಮ್ಯಾಮ್ ಇದ್ದಾರೆ, ಅವರೆಲ್ಲ ಯೂಸ್ ಮಾಡ್ತಾ ಫೀಡ್ಬ್ಯಾಕ್ಸ್ ಕೊಟ್ಟಿದ್ದಾರೆ. ನಾ ಹೇಳ್ತಿದ್ದೀನಿ, ಒಂದು ವಾರದಲ್ಲಿ ಆಗ್ಬೋದು, 45 ದಿನದಲ್ಲಿ ಆಗ್ಬೋದು, ಡಿಪೆಂಡ್ಸ್ ಆನ್ ಸ್ಕಿನ್. ಬಟ್ ಪ್ರಯತ್ನ ಪಡಬೇಕು ಯಾವಾಗಲೂ ಒಂದು ಪಾಸಿಟಿವ್. ನನಗೂ ಪಿಗ್ಮೆಂಟೇಷನ್ ಇತ್ತು, ಪಾಸಿಟಿವ್ ನೋಟಲ್ಲಿ ಹೋದರೆ ಮಾತ್ರ. ಅಯ್ಯೋ ಪಿಗ್ಮೆಂಟೇಷನ್ ಇದೆಯಾ ಹೋಗಲ್ವಾ, ನಾವು ಈಗ ಶುರು ಮಾಡ್ತಾ ಇದ್ದೀವಲ್ವಾ. ಬಟ್ ನಾನು ಹೇಳ್ತಿದ್ದೀನಿ, ಕೆಮಿಕಲ್ಗಿನ ಆಯುರ್ವೇದಿಕ್ ಬೆಸ್ಟ್. ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗುತ್ತೆ ಆಯುರ್ವೇದಿಕ್. ಒಂದೇ ಸಲ ರಿಸಲ್ಟ್ ಕೊಟ್ಬಿಟ್ರೆ ಅದು ಯಾವತ್ತು ಬೇಕಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ. ನೆಕ್ಸ್ಟು ಶ್ರೀದೇವಿ ಶೆಟ್ಟಿ ಮ್ಯಾಮ್ ಕೇಳ್ತಾರೆ, please make difference between Nalpamaradi oil, Kumkumadi and Manjistha oil ಅಂತ. ಶ್ಯೂರ್ ಮ್ಯಾಮ್, ನಾನು ಇವಾಗಲೇ ಹೇಳ್ತೀನಿ ನಿಮಗೆ. ನಲಪಮರಾಡಿ ನೋಡಿ ಮ್ಯಾಮ್, ಶ್ರೀದೇವಿ ಶೆಟ್ಟಿ ಮ್ಯಾಮ್ ಹೇಳ್ತಾ ಇದ್ದೀನಿ ಈ ವಿಷಯನ. Nalpamaradi is purely for pigmentation ma'am. ನಿಮಗೆ ಪಿಗ್ಮೆಂಟೇಷನ್ ಇಲ್ಲ, ನನಗೆ ಪಿಗ್ಮೆಂಟೇಷನ್ ಈಗಿಲ್ಲ, ಬಟ್ ಅಂದರೂ ನಾನು ನಲಪಮರಾಡಿ ಯೂಸ್ ಮಾಡ್ತಿದ್ದೀನಿ. ಯಾಕೆ ಅಂದರೆ it gives skin brightening and glowing, whitening ಆಗುತ್ತೆ, ಕಪ್ಪು ಕಲೆಗಳು ಹೋಗ್ತಿದೆ ಇದರಲ್ಲಿ. ನಮ್ಮ ಒಬ್ಬರು ಸಬ್ಸ್ಕ್ರೈಬರೇ ಹೇಳಿದ್ದಾರೆ, ಗೌರಿ ಮ್ಯಾಮ್ ಅಂತ, ಅವರು ಪಿಗ್ಮೆಂಟೇಷನ್ಗೆ ಅಂತ ತಗೊಂಡ್ರು, ಬಟ್ ಅವ್ರಿಗೆ ಪಿಗ್ಮೆಂಟೇಷನ್ ಜೊತೆ ಕಪ್ಪು ಮಾರ್ಕ್ಸ್ ಇತ್ತಂತೆ ಮುಖದಲ್ಲಿ, ಅದು ವ್ಯಾನಿಷ್ ಆಗ್ತಿದೆ. So I am clear with Nalpamaradi. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನಗೆ ಹೇಳಿ ಶ್ರೀದೇವಿ ಮ್ಯಾಮ್. ಮತ್ತು ನಾನು ಬಳಸ್ತಿರೋದು BV Pandits ಅವರ ಕುಂಕುಮಾದಿ ತೈಲ. ಇದು 250 ರೂಪಾಯಿ. ಯೆಟ್ ಅಗೇನ್ then ಇದು ಅಂಗಡೀಲಿ ಬೈ ಮಾಡಿದ್ದು, ನಮ್ಮ ಆಯುರ್ವೇದಿಕ್ ಶಾಪಲ್ಲ. ಇದು ಅಷ್ಟೇ 100 ವರ್ಷ ಇತಿಹಾಸ ಇರೋದು BV Pandits ಅವ್ರದ್ದು. Yet again not a promotion, ಇದೆಲ್ಲ ನಾನು ತೊಗೊಂಡು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇವಾಗ ಕೆಲವ್ರಿಗೆ ಕುಂಕುಮಾದಿ ತೈಲ ಆಗಲ್ಲ, ಕೆಲವ್ರಿಗೆ ನಲಪಮರಾಡಿ ಆಗುತ್ತೆ. ಕುಂಕುಮಾದಿ ತೈಲನೂ ಪಿಗ್ಮೆಂಟೇಷನ್ಗೆ ಯೂಸ್ ಮಾಡ್ತಾರೆ, ಸ್ಕಿನ್ ವೈಟ್ನಿಂಗ್ ಯೂಸ್ ಮಾಡ್ತಾರೆ. ಬಟ್ ಕಾಂಟ್ರಾಸ್ಟಾಗಿ ಕೆಲವ್ರಿಗೆ ಕುಂಕುಮಾದಿ ತೈಲ ಆಗಲ್ಲ, ಕೆಲವ್ರಿಗೆ but Nalpamaradi is working magic ಈಗ ಅಟ್ ಪ್ರೆಸೆಂಟ್. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ಕ್ವೆಶ್ಚನ್ಗೆ ಹೋಗ್ತೀನಿ.
ಹರಿಣಿ ಚಂದ್ರಶೇಖರ್ ಮ್ಯಾಮ್ ಕೇಳ್ತಿದ್ದಾರೆ, ವನಶ್ರೀ ಅವರದ್ದು ಕಸ್ತೂರಿ ಅರ್ಶಿನ ತಗೊಳ್ಳೋಕ್ಕೆ ಹೇಳಿದ್ರಲ್ಲ ಮೊದಲಿಂದು. ಓಕೆ ಮ್ಯಾಮ್, ವನಶ್ರೀ ಆದರೂ ತಗೊಳ್ಳಿ. ನಿರ್ಮಲು ಈಗ ಆ್ಯಕ್ಚುಲಿ ಏನಾಯಿತು ಅಂದರೆ ಸುಮಾರು ದಿನ ಆಯಿತು ನಾನು ನಿರ್ಮಲ್ ಅವ್ರದ್ದು ಬ್ರ್ಯಾಂಡ್ ಹಾಕಿ. ಯಾಕೆಂದರೆ ನನಗೊಂದು ಕಮೆಂಟ್ಸ್ ಬಂತು, ಹೇಮಾ ಇದು ನಮಗೆ ಆಗ್ತಾ ಇಲ್ಲ, ವನಶ್ರೀದು ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿದಾಗ ಅವ್ರಿಗೆ ಕಸ್ತೂರಿ ಅರ್ಶಿನ ಬೇಕಿತ್ತು. ಸೊ ನಾನು ಇನ್ನೊಂದು ಬ್ರ್ಯಾಂಡು ಇದನ್ನು ತಗೊಂಡೆ ಕಸ್ತೂರಿ ಅರ್ಶಿನ. ನಾನು ಟ್ರಯಲ್ ಎರರ್ ಮಾಡಿ ಒಂದು ವಾರದಲ್ಲಿ ಅವ್ರಿಗೆ ರಿಸಲ್ಟ್ ಕೊಟ್ಟೆ. ಇದು ಬೆಸ್ಟ್ ರಿಸಲ್ಟ್ ಅಂತ ಅನಿಸ್ತು. ವನಶ್ರೀ ಒಂದು ಕಡೆ ಚೆನ್ನಾಗಿದೆ ಅಂದರೆ ಇದು ಒಂದು ಕಡೆ ಚೆನ್ನಾಗಿದೆ. ಬಟ್ 100ರಲ್ಲಿ ಒಬ್ರಿಗೋ ಇಬ್ರಿಗೋ ವನಶ್ರೀ ಆಗ್ತಿಲ್ಲ. ಬಟ್ ನಿರ್ಮಲ್ಲು ನನಗೇನೋ ಆ ಥರ ಕಮೆಂಟ್ಸ್ ಬಂದಿಲ್ಲ. ಸೊ ಎರಡೂ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದು ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ ಹರಿಣಿ ಮ್ಯಾಮ್ಗೆ. ನೆಕ್ಸ್ಟ್ ಇನ್ನೊಂದು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ನಾನು ಹೇಳಿದ್ದೀನಿ. ಓಕೆ, ಇದು ಕ್ಲಿಯರ್ ಮಾಡಿದ್ದೀನಿ. ಹೇಮಲತಾ ಮ್ಯಾಮ್ ಕೇಳ್ತಿದ್ದಾರೆ ತೊಗೊಳ್ಬೇಕು ಅಂತ. ಹೇಮಲತಾ ಮ್ಯಾಮ್ ಕೇಳ್ತಿದ್ದಾರೆ, ಮ್ಯಾಮ್ ನಾನು ಹೇಳಿದ್ನಲ್ಲ ವೆಬ್ಸೈಟಲ್ಲಿ ಟ್ರೈ ಮಾಡಿ ಆಯುರ್ ಕಾರ್ಟ್ ಅಂತ. ಇಲ್ಲಾಂದರೆ ನನಗೆ ಒಂದು ಮೆಸೇಜ್ ಹಾಕಿ, ನಾನು ಎಲ್ಲಿ ಬೈ ಮಾಡೋದು ಅಲ್ಲೇ ನಿಮಗೆ ಆಯುರ್ವೇದಿಕ್ ಶಾಪ್ ನಂಬರ್ ಕೊಡ್ತೀನಿ. ಎಲ್ಲಿ ಸಿಗುತ್ತೆ ಅಂತ ಛಾಯಾದೇವಿ ಮ್ಯಾಮು ಅದೇ ಕೇಳ್ತಿದ್ದಾರೆ, ಅದೇ ಪ್ರಶ್ನೆ, ಎಷ್ಟು ದಿನ ಇರುತ್ತೆ ಅಂತ ಕೇಳ್ತಿದ್ದಾರೆ. 45 ಡೇಸ್ ಇರುತ್ತೆ ಮ್ಯಾಮ್. ಡೈ ನಾನು ಏನು ಹಚ್ಚಿದ್ದು 45 ಡೇಸ್ ಇರುತ್ತೆ. ಓಕೆ, ನೀವು ನೀರು ಹಾಕಿ ಶಾಂಪು ಹಾಕಿ ವಾಶ್ ಮಾಡಿದ್ದೀರಾ, ಮಾಡ್ಬಹುದಾ ಅಂತ ಕೇಳ್ತಿದ್ದಾರೆ ಬೇರೆ ಯಾವುದೋ ಒಂದು ವೀಡಿಯೋಗೆ. ಹೌದು, ನೀರು ಹಾಕಿ ಅವರೇ ಶಾಂಪು ಪ್ರೊವೈಡ್ ಮಾಡ್ತಾರೆ, ಶಾಂಪು ಹಾಕಿ. ಲಕ್ಷ್ಮೀ ಮ್ಯಾಮ್ ಕೇಳ್ತಿರೋದಕ್ಕೆ. ಶಾಪ್ ಅಡ್ರೆಸ್ ಕೇಳಿದರೆ ನಾನು ಕೊಟ್ಟಿದ್ದೀನಿ. ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಬೇಕು ಅಂತ ಬಸಪ್ಪ ಬೆಳಗಂಟಿ ಸರ್ ಕೇಳ್ತಾ ಇದ್ದಾರೆ. ಸರ್ ಅದನ್ನೇ ಹೇಳಿದ್ನಲ್ಲ, ನಾನು ಒಂದು 4 ಜನ ಲೇಡೀಸ್ಗೆ ಕೊಡ್ತೀನಿ ಫಸ್ಟು ಟ್ರಯಲು, ಅವ್ರು ನೋಡಲಿ, ಅವ್ರದ್ದು ಫೀಡ್ಬ್ಯಾಕ್ ತೊಗೊಂಡು ನಾನು ನೆಕ್ಸ್ಟು ಆಮೇಲೆ ಪ್ರೋಸೆಸ್ನ ಮಾಡ್ತೀನಿ. ಬ್ಲ್ಯಾಕ್ ಸರ್ಕಲ್ಗೆ ಕ್ರೀಮ್ ಹೇಳಿ ಪ್ಲೀಸ್ ಅಂತ ಇನ್ನೊಬ್ಬರು ಮ್ಯಾಮ್ ಕೇಳ್ತಿದ್ದಾರೆ. ಡೆಫಿನೆಟಾಗಿ. ಶಿವಕುಮಾರ್ ಗಂಗಾ ಕುಂಬಾರ್, ಶಿವಗಂಗಾ ಕುಂಬಾರ್ ಅಂತ ಕೇಳ್ತಿದ್ದಾರೆ ಪಿಗ್ಮೆಂಟೇಷನ್ಗೆ. ಸರ್ ಅದು ನನ್ನ ಫೋನ್ ನಂಬರ್ ಸೋಷಿಯಲ್ ಮೀಡಿಯಲ್ಲಿ ಯಾರಿಗೂ ಕೊಡೋಕ್ಕಾಗಲ್ಲ ಸರ್, ಅದು ಆಯುರ್ವೇದಿಕ್ ಫೋನ್ ನಂಬರು. ನೀವು ಕೇಳಿದ್ರೆ ನಾನು ಡೆಫಿನೆಟಾಗಿ ಅದನ್ನು ಶೇರ್ ಮಾಡ್ತೀನಿ. ನೆಕ್ಸ್ಟು ಲಿಂಕ್ ಕಳಿಸಿ ಅಂತ ದೀಪು ದೀಪು ಕೇಳಿದ್ದಾರೆ. ಮ್ಯಾಮ್ ಅದಕ್ಕೆ ಲಿಂಕ್ ಇಲ್ಲ, ನೀವು ಆಯುರ್ ಕಾರ್ಟ್ಗೆ ಹೋಗಿ ಅಥವಾ ಕೋಟಕಲ್ ವೆಬ್ಸೈಟ್ಗೆ ಹೋಗಿ, ಕೋಟಕಲ್ ಆಯುರ್ವೇದಿಕ್ ವೆಬ್ಸೈಟ್ಗೆ. ಅದು ಸಿಗಲಿಲ್ಲ ಅಂತ ನನಗೆ ಹೇಳಿ, ನಾನು ಫೋನ್ ನಂಬರ್ ಕೊಡ್ತೀನಿ ಆಯುರ್ವೇದಿಕ್ ಶಾಪ್ದು. ನೆಕ್ಸ್ಟು ವಸಂತಿ ವಸಂತಿ ಮ್ಯಾಮ್ ಹೇಳ್ತಾರೆ, ಮ್ಯಾಮ್ ನನಗೆ ಪಿಗ್ಮೆಂಟೇಷನ್ ನೀವು ಹೇಳಿರೋ ಎಲ್ಲ ಟಿಪ್ಸು ಯೂಸ್ ಮಾಡಬೇಕಾ ಅಂತ ಕೇಳಿದ್ದಾರೆ. ಹೌದು ಮ್ಯಾಮ್, ನಿಮ್ಗೆ ಪಿಗ್ಮೆಂಟೇಷನ್ ಹೋಗಬೇಕು ಅಂದರೆ ನೀವು ನಲಪ ಮರಾಡಿ ಯೂಸೇ ಮಾಡಲೇಬೇಕು ಈಗ. ಯಾಕಂದರೆ ನಾನು ಹೇಳಿದ್ದೀನಿ, ನಲಪ ಮರಾಡಿ ಯೂಸ್ ಮಾಡಬೇಕಾದ್ರೆ ನೀವು ಸನ್ಲೈಟಿಂದ ಆಲ್ಮೋಸ್ಟು ಏನಂತೀವಿ ಒಂದು 10% 20% ಎಕ್ಸ್ಪೋಜರ್ ಇರಬೇಕಷ್ಟೇ ನಿಮಗೆ ಅದು ವರ್ಕ್ ಆಗಬೇಕು ಅಂದರೆ. ಅದು ಸ್ಟಾರ್ಟಿಂಗ್ ವರ್ಕ್ ಆಗೋದೇ 0 to 21 ಡೇಸಿಂದ. ಸೊ ನೋಡಿ, ನೀವು ಯಾರಿಗೆ ವಸಂತಿ ಮ್ಯಾಮ್ಗೂ ಹೇಳ್ತಿದ್ದೀನಿ ಮತ್ತು ಯಶೋಧ ಮ್ಯಾಮ್ಗೂ ಅಷ್ಟೇ ಅದನ್ನೇ ಹೇಳ್ತಿರೋದು.
ಮ್ಯಾಮ್, ಪ್ಯಾಕ್ ಹಚ್ಚಿದ್ರಲ್ಲ ಅದು ಲಿಕರೈಸ್ ಪೌಡ್ರಾ ಅಂತ ಕೇಳ್ತಿದ್ದಾರೆ. ಅದು ಲಿಕೋರೈಸ್ ಪೌಡ್ರದ್ದು ತಗೊಂಡಿಲ್ಲ ಮ್ಯಾಮ್ ನಾನು, ಪಿಗ್ಮೆಂಟೇಷನ್ಗಾದರೆ ಲಿಕೋರೈಸು. ನೆಕ್ಸ್ಟು ನೀವು ಕ್ಲಿಯರಾಗಿ ತೋರಿಸಿ ಮ್ಯಾಮ್ ಹೆಸರು ಅಂತ ಕೇಳ್ತಾ ಇದ್ದಾರೆ ಅಶ್ರಿಯಾ ಫಿರ್ದೋಸ್ ಅಂತ. ಅವರು ಇದನ್ನು ಕೇಳ್ತಾ ಇದ್ದಾರೆ ನಮ್ಮ ನಿರ್ಮಲ್ ಅವರು. ಅಶ್ರಿಯಾ ಫಿರ್ದೋಸ್ ಮ್ಯಾಮ್ ನೋಡಿ ಇದೇ ಇದು, ಬೇಕಾದ್ರೆ ಲಿಂಕ್ ಕೇಳಿ ಕೊಡ್ತೀನಿ, ಇವತ್ತು ಲಿಂಕ್ ಕೊಡ್ತೀನಿ. ಇದು ಅಮೆಝಾನಲ್ಲಿ ಬೈ ಮಾಡಿರೋದು, ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇಲ್ಲ, ನಾನು ಹೇಳಿದ ಶಾಪಲ್ಲಿ ಅವೈಲಬಲ್ ಇಲ್ಲ, ನಿಮಗೆ ಇದ್ರಲ್ಲಿ ಸಿಕ್ಕರೆ ತೊಗೊಳ್ಳಿ. ಮತ್ತು ಗಾಯತ್ರಿ ಮ್ಯಾಮ್ ಹೇಳ್ತಾರೆ ನೀವು ಕೊಟ್ಟಿರುವ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಮ್ಯಾಮ್ ಅದೇ ಫೋನ್ ನಂಬರು ಎಲ್ಲರೂ ತೊಗೊಳ್ತಿದ್ದಾರೆ ಮ್ಯಾಮ್. ಗಾಯತ್ರಿ ಮ್ಯಾಮ್ ಸುಮಾರು ಜನ ತೊಗೊಂಡಿದ್ದಾರೆ. ಯಶೋಧ ಮ್ಯಾಮ್ ಅವ್ರಿಗೂ ನಾನು ನಿನ್ನೆ ಕೊಟ್ಟಿದ್ದೀನಿ, ಅಥವಾ ಮಾರ್ನಿಂಗ್ ಕೊಟ್ಟೆ ಅನ್ಸುತ್ತೆ ಅವ್ರಿಗೆ ನಂಬರು. ಮಧುಶ್ರೀ ಅವ್ರು ಕೇಳ್ತಾರೆ ಅಕ್ಕ ನಾನು ಯೂಸ್ ಮಾಡಿದೆ ನನಗೆ ವರ್ಕ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. Thank you so much, thank you so much ma'am. Next hair dye name photo hockey ಸಿಸ್ ಅಂತಿದ್ದಾರೆ. ಹೇರ್ ಡೈದು ವಸಂತಿ ಮ್ಯಾಮ್ ಇವತ್ತು ಹಾಕಿದ್ದೀನಲ್ಲ ನೋಡಿ, ಬೈ ಮಾಡಿ. ಎಲ್ಲ ಹೊಸ ಪ್ರಾಡಕ್ಟ್ ಪರಿಚಯ ಮಾಡಿಸಿ ಕೊಟ್ಟಿದ್ದೀರಾ, thank you ಅಂತ ಅಂತಿದ್ದಾರೆ. Thank you ನಿಮಗೂ ಮ್ಯಾಮ್. ಯಾವ ಅಡ್ರೆಸ್ಗೆ ಬುಕ್ ಮಾಡಬೇಕು? ನಾನು ಆಯುರ್ವೇದಿಕ್ ಶಾಪ್ ನಂಬರ್ ಕೊಟ್ಟಿದ್ದೀನಲ್ಲ ಹೇಮಲತಾ ಮ್ಯಾಮ್, ಕೊಟ್ಟಿಲ್ಲ ಅಂದರೆ ಕೇಳಿ. ಅದಕ್ಕೆ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ, ಪಿಗ್ಮೆಂಟೇಷನ್ ಬೇಕೋ, ಹೇರ್ ಡೈ ಬೇಕೋ ನೀವು ಬುಕ್ ಮಾಡ್ಬೋದು. ಮತ್ತು ಅವ್ರನ್ನ ದಯವಿಟ್ಟು ಹೊಸಬ್ರು ತುಂಬ ಜನ ನನ್ನ ಚಾನಲ್ಗೆ ಬಂದಿದ್ದೀರಾ, ಅವ್ರನ್ನ ಕೇಳಿ ಹೇಮಾ ನಾಗರಾಜ್ ಏನಾದ್ರು ಕಮಿಷನ್ ತೊಗೊಳ್ತಿದ್ದಾರಾ ನಿಮ್ಮ ಹತ್ರ, ಯಾಕೆ ಈ ಫೋನ್ ನಂಬರೇ ಕೊಡ್ತಿದ್ದಾರೆ ಅಂತಲೂ ಕೇಳಿ, ಓಕೆನಾ? ನನಗೇನು ಬೇಜಾರಿಲ್ಲ, ಯಾಕಂದರೆ ನಾನು ಯಾರ ಹತ್ರನೂ ₹1 ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ನಾವು ಒಳ್ಳೆ ವೀಡಿಯೋಸ್ ಹಾಕಿದ್ರೆ, ಒಳ್ಳೆ ಕಂಟೆಂಟ್ಸ್ ಹಾಕಿದ್ರೆ ನಮಗೆ ಯೂಟ್ಯೂಬೇ ದುಡ್ಡು ಕೊಡುತ್ತೆ. ಇಲ್ಲಿ ಚಿಲ್ಲರೆ ಕೆಲಸ ಎಲ್ಲ ಮಾಡೋಂಥ ಅವಶ್ಯಕತೆ ನನಗಿಲ್ವೇ ಇಲ್ಲ. Next Suma Solomon, hair dye ma'am Ayurvedic shop, ಹೌದು ಶಾಂಪೂನು ಕೊಡ್ತಾರೆ ma'am. Suma ma'am, Suma Solomon ma'am ಅವ್ರಿಗೆ ಹೇಳ್ತಿದ್ದೀನಿ, ಅವರೇ ಕೊಡ್ತಾರೆ ಶಾಂಪೂನು ಅದರಲ್ಲಿದೆ. 60 ರೂಪಾಯಿ ಹೇರ್ ಡೈ ಆದರೆ 30 ರೂಪಾಯಿ shampoo with 1 pair of gloves. Vasanthi ma'am ಮತ್ತೆ ಕೇಳ್ತೀರಾ, ಹೈ ಹೇಮಾ ಮ್ಯಾಮ್, ನೀವು ಹೇಳಿರೋ ನಲಪಮರಿ ಆಯಿಲು ನೈಟ್ ಹಚ್ಕೊಂಡೆ ಬೆಳಗ್ಗೆ ವಾಶ್ ಮಾಡ್ಬೋದಾ ಅಂತ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಇದನ್ನು ನೋಡಿ, ನಲಪಮರಾಡಿ ನೀವು ಯೂಸ್ ಮಾಡ್ತಿರ್ಬೇಕು ಅಂದರೆ ಅಕಸ್ಮಾತ್ ನೀವೇನಾದ್ರು ಮನೆ ವರ್ಕ್ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಬೆಳಗ್ಗೆ ಹಚ್ಕೊಂಡು 30 ನಿಮಿಷ ಮುಖದ ಮೇಲೆ ಇಟ್ಟು ಒಂದು ಪ್ಯಾಕ್ ಹಾಕ್ಕೊಂಡು ಕಡಲೆ ಹಿಟ್ಟು, ಫಸ್ಟ್ ಆಫ್ ಆಲ್ ಕಡಲೆ ಹಿಟ್ಟು ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ಸೋಪ್ ಹಾಕಬೇಡಿ ಪಿಗ್ಮೆಂಟೇಷನ್ ಇರೋರು, ಹೇಳ್ತಿದ್ದೀನಿ ಆಯಿತಾ. 30 ನಿಮಿಷ ಮುಖದ ಮೇಲೆ ಅದು ನಾನು ಪ್ರೊಸೀಜರ್ ಮತ್ತೆ ಮಾಡಿ ತೋರಿಸ್ತೀನಿ. 30 ನಿಮಿಷ ಅದು ಮುಖದ ಮೇಲೆ ಇರಬೇಕು. ಮುಖದ ಮೇಲೆ ಇದ್ದು ಒಂದು ಪ್ಯಾಕ್ ಹಚ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ಬೋದು. ಇಲ್ಲ ನಾವು ವರ್ಕಿಂಗು ಅಂದರೆ ನೀವು ಕೆಲಸದಿಂದ ಬಂದಮೇಲೆ ಒಂದು 6:30 7 ಗಂಟೆ ಹಂಗೆ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಒಂದು ಪ್ಯಾಕ್ ಹಾಕ್ಕೊಂಡು ಮುಖನ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಓವರ್ ನೈಟು ನಲಪ ಮರಾಡಿ ಎಲ್ಲ ಯಾವ ಆಯಿಲು ಇಡಬಾರ್ದು, ಯಾವ ಆಯಿಲು ಇಡಬಾರ್ದು. ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಎಲ್ಲರ ಡೌಟ್ಸು ನಾನು ಕ್ಲಿಯರ್ ಮಾಡಿದ್ದೀನಿ. ಯಾಕಂದರೆ ನಾನು ಮೆಸೇಜಲ್ಲಿ ಹೇಳ್ತೀರಾ ಅವ್ರಿಗೆ ಅರ್ಥ ಆಗ್ತಿಲ್ಲ. ಓಕೆ ಫೈನ್, ಆಲ್ಮೋಸ್ಟ್ ಎಲ್ಲರದ್ದು ನಾನು ಡೌಟ್ಸ್ನ ಕ್ಲಿಯರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ನೋಡಿ, ಇದು ದೊಡ್ಡ ಪ್ಯಾಕೆಟ್, ಇದು 40 ರೂಪಾಯಿ ಇದೆ, ಇದು 100 ಗ್ರಾಮ್ ಇದೆ ಇದು. ಸೊ ಇದು ಸಿಂಗಲ್ ಸಿಗಲ್ಲ ನಿಮ್ಗೆ ಅಮೆಜಾನ್ನಲ್ಲಿ, ಪ್ಯಾಕ್ ಆಫ್ 5 ಅಂತ ಸಿಗುತ್ತೆ. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು, ಪ್ರತಿಯೊಂದು ಆಯುರ್ವೇದಿಕ್ ಇದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು. ನಂಬರ್ 1. ಈಗ ನಾನು ಮಾತಾಡಬೇಕಾಗಿರೋದು ಪಿಗ್ಮೆಂಟೇಷನ್ ಅವ್ರಿಗೆ. ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ನೋಡಿ, ಇದು ಫೇಸ್ ವಾಶು, ಇದು ಫೇಸ್ ವಾಶು. ಈ ನಲಪರಮ್ನ ನೀವು ಬಟ್ಲಲ್ಲಿ ಒಂದು ಅರ್ಧ ಚಮಚದಷ್ಟು ನೀರು ಇದನ್ನು ಹಾಕ್ಬಿಟ್ಟು ನೀರು ಹಾಕಿ ಕಲಸಿ ಒಂದು ಪೇಸ್ಟ್ ಥರ ಮಾಡಿಕೊಂಡು ಅದರಲ್ಲಿ ನೀವು ಮುಖ ವಾಶ್ ಮಾಡಬೇಕು. ಮುಖ ವಾಶ್ ಮಾಡಿದ್ಮೇಲೆ ನಲಪ ಮರಾಡಿ ತೊಗೊಳ್ಬೇಕು. ಆ ಪ್ರೊಸೀಜರ್ ಎಲ್ಲ ಈಗ ಹೇಳ್ಕೊಡ್ತೀನಿ ನಾನು. ಆಮೇಲೆ ಲಿಕ್ವರೈಸ್ ತೊಗೊಳ್ಬೇಕು. ಲಿಕ್ವರೈಸ್ಗೆ ಆದಷ್ಟು ಆಲೂಗೆಡ್ಡೆ ರಸ ಹಾಕಿ ಪ್ಯಾಕ್ಗೆ. ಇಲ್ಲ ಹೇಮ ಆಲೂಗೆಡ್ಡೆ ರಸ ಇಲ್ಲ ಅಂದರೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಓಕೆನಾ? ಇಲ್ಲ ಅಂದರೆ ರೋಸ್ ವಾಟ್ರು. ಇದು ಮೂರೇ ಆಪ್ಷನ್ ನಿಮಗೆ. ಬನ್ನಿ ಇವತ್ತಿನ ವೀಡಿಯೋ. ಸುಮಾರು ಜನ ಡೌಟ್ಸ್ ಇತ್ತು, ಎಲ್ಲ ಆಲ್ಮೋಸ್ಟ್ ನೋಡಿ ಇದೇ ರಾಮಬಾಣ. ಸುಮಾರಷ್ಟು ಜನ ಡೌಟ್ಸ್ ಇತ್ತು, ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಪಿಗ್ಮೆಂಟೇಷನ್ಗೆ. ನಿಮ್ಗೇನೂ ಡೌಟ್ ಬರಬಾರ್ದು. ಫೇಸ್ ವಾಶ್ಗೆ ನಂಗೆ ಸ್ವಲ್ಪ ಟೈಮ್ ಕೊಡಿ, ನಾನು 2 ಅಥವಾ 4 ಜನಕ್ಕೆ ಫ್ರೀಯಾಗಿ ಕೊಡ್ತಿದ್ದೀನಿ. ಅದು ಹೇಳ್ತೀನಿ ಯಾವ ರೀತಿ ಅಂತ. ಆಮೇಲೆ ನನಗೆ ಅವ್ರು ಫೀಡ್ಬ್ಯಾಕ್ ಕೊಟ್ಟಮೇಲೆ ನಾನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಶುರು ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಆಮೇಲೆ ಅಷ್ಟು ದುಡ್ಡು ಇಷ್ಟು ಆ ಥರ ಎಲ್ಲ ಇಲ್ಲ. ಇದು ನಂದು ಒಂದು ಮಿಡಲ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಲು, ಅಷ್ಟೊಂದೆಲ್ಲ ನಾನು ಎಕ್ಸ್ಪೆಕ್ಟೇ ಮಾಡಲ್ಲ. ನಾನು ಏನು ಇನ್ವೆಸ್ಟ್ ಮಾಡಿದ್ದೀನೋ ಅಷ್ಟನ್ನಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಓಕೆನಾ? ಫಸ್ಟು ಅವ್ರು ಕೊಡ್ತೀನಿ, ಅವ್ರು ಫೀಡ್ಬ್ಯಾಕ್ ಕೊಡಲಿ, ಆಮೇಲೆ ನಾನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಶುರು ಮಾಡ್ತೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ. ನೋಡಿ, ನೀವು ಫೇಸ್ ವಾಶ್ ಮಾಡ್ಕೊಳ್ಬೇಕಾದ್ರೆ ಫಸ್ಟು ಈ ನಲಪರಮ್ ಇದೆಯಲ್ಲ, ಇದನ್ನು ಒಂದು ಬೌಲ್ಗೆ ಈ ಥರ ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಒಂದು ಕಾಲು ಚಮಚ ಹಾಕ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿ ಟವಲಲ್ಲಿ ಟ್ಯಾಪ್ ಮಾಡಿ ಆಮೇಲೆ ಯೂಸ್ ಮಾಡಿ, ಓಕೆನಾ? ಅದು ಫಸ್ಟ್ ಪ್ರೊಸೀಜರು. ಮತ್ತು ನೋಡಿ, ಇದೇ ಸ್ಕಿನ್ ವೈಟ್ನಿಂಗ್ ಪೌಡ್ರು. ಇದನ್ನೇ ನಾನು ಮಾಡ್ತಿರೋದು. ಇದು ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಂದರೆ ಪ್ಯಾಕಲ್ಲ, skin face wash, whitening face wash, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ ನಾನು. ಈಗ ಫಸ್ಟು ನೋಡಿ, ನಲಪರಂ ಇಲ್ಲಿದೆ, ಇದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ನಲಪರಂ ಉಲ್ಟಾ ಮಾಡಿ ತೋರಿಸ್ತೀನಿ ರೀ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಇದನ್ನು, ಓಕೆನಾ? 30 ರೂಪಾಯಿ 50 ಗ್ರಾಮ್ಗೆ, ಫ್ರೆಶ್ ಬ್ಯಾಚು 2020. ಚಮಚ ಹಾಕ್ಕೊಳ್ಳಿ ಅಥವಾ ಒಂದು ಕಾಲು ಚಮಚ ಹಾಕ್ಕೊಂಡು ಟ್ಯಾಪ್ ವಾಟ್ರಲ್ಲ, ಕುಡಿಯೋ ನೀರಲ್ಲಿ ಇದನ್ನು ಕಲಿಸ್ಬಿಟ್ಟು ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಆಮೇಲೆ ನೀವು ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕಾಗುತ್ತೆ, ಓಕೆನಾ? ಅವಾಗ ಕಡಲೆ ಹಿಟ್ಟು ಬೇಕಿಲ್ಲ, ಇದು ಮಾಡಬೇಕಾದ್ರೆ ಕಡಲೆ ಹಿಟ್ಟು ಬೇಕಿಲ್ಲ. ಸ್ಟಾರ್ಟಿಂಗಲ್ಲಿ ಫಸ್ಟ್ ನೋಡಿ, ನೀವು ಇವತ್ತೇ ತೊಗೊಂಡಿದ್ದೀರಾ ಅಂತ ಇಟ್ಕೊಂಡ್ರೆ ಪ್ಯಾಚ್ ಟೆಸ್ಟ್ ಮಾಡಬೇಕು. ಏನು ಅಂದರೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಇಲ್ಲಿ ಹಾಕ್ಕೊಳ್ಳಿ. ನಾಳೆಯಿಂದ ಶುರು ಇವತ್ತೇನೋ ನೀವು ಕೊಂಡ್ಕೊಳ್ತೀವಿ, ಇವತ್ತು ನಿಮ್ಮ ಮನೆಗೆ ಇದು ಬಂದಿದೆ ಪ್ರಾಡಕ್ಟ್ ಅಂತ ಇಟ್ಕೊಳ್ಳಿ, ಇವತ್ತು ನೀವು ಯೂಸ್ ಮಾಡೋಂಗಿಲ್ಲ. ಇದನ್ನು ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಇಲ್ಲಿ ಹಾಕ್ಕೊಳ್ಳಿ, ಹಚ್ಕೊಂಡು ಬಿಟ್ಬಿಡಿ. ಅಲ್ಲಿ ನೀರು ಸೋಪು ಏನೂ ಹಾಕಬಾರ್ದು ಇಡೀ ನೈಟು, ಆಯಿತಾ? ಆಮೇಲೆ 12 ಅವರ್ಸ್ ಆದಮೇಲೆ ನಾಳೆಯಿಂದ ನೀವು ಯೂಸ್ ಮಾಡ್ಕೊಳ್ಬೋದು, ಆಯ್ತಾಯ್ತಾ? ಮಿನಿಮಮ್ 6 ಅವರ್ಸ್ ಪ್ಯಾಚ್ ಟೆಸ್ಟ್ ಬಿಟ್ಬಿಡಿ, ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಲ್ವಾ? ಸೊ ಇದೊಂದು ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ನಾ ಹೇಳ್ದಂಗೆ ಮಾಡಿ ಮ್ಯಾಜಿಕ್ಕಾಗಿ ವರ್ಕ್ ಆಗುತ್ತೆ. ಆಮೇಲೆ ಹೋಗಲ್ಲ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ನೀವು ಹುಡ್ದಾಗಿಂದ ಏನಿರಲಿಲ್ವಲ್ಲ ಪಿಗ್ಮೆಂಟೇಷನ್, ನಿಮಗೆ ಹೋಗುತ್ತೆ. ಮಧ್ಯದಲ್ಲಿ ಬಂದಿರೋದು ಮಧ್ಯದಲ್ಲೇ ಹೋಗುತ್ತೆ. ಆಯುರ್ವೇದಿಕ್ನ ನಂಬಿ, ಅಷ್ಟೇ ನಾ ಹೇಳೋದು.
ಇದರಲ್ಲಿ ಏನು ಕೆಮಿಕಲ್ ಇಲ್ಲ ರೀ, ಎಲ್ಲ ಗಿಡಮೂಲಿಕೆಗಳು, ಗಿಡ ಮತ್ತು ಅದರಲ್ಲಿ ರೂಟ್ಸು ಏನು ಸೈಡ್ ಎಫೆಕ್ಟ್ ಮಾಡುತ್ತೆ ನಿಮಗೆ ಅಲ್ವಾ? ಸೊ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನೋಡಿ, ಇದೊಂದು 5 ನಿಮಿಷ ಈ ಥರ ಮಸಾಜ್ ಮಾಡಿ. ಎಲ್ಲಿ ಇಲ್ಲಿ ನಂಗೆ ಪಿಗ್ಮೆಂಟೇಷನ್ ಇದೆ ಅಂತ ಇಟ್ಕೊಳ್ಳಿ, ಸ್ವಲ್ಪ ಈ ಥರ ಕೊಡಿ, ಒಂದೆರಡು ನಿಮಿಷ ಈ ಥರ ಮಾಡಿ. ಓಕೆ, ಚೆನ್ನಾಗಿ ಅಪ್ಲೈ ಮಾಡಿ. ಒಂದು ಕಾಲು ಚಮಚ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನನಗೆ ಇಲ್ಲಿತ್ತು ಪಿಗ್ಮೆಂಟೇಷನು, ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇದ್ದಿದ್ದು. ಸೊ ಬಟ್ ನನಗೆ ಬಂದು ಒಂದು 2 ಮಂತ್ಸ್ ಆಗಿತ್ತು, ಆಲ್ಮೋಸ್ಟ್ 2 ಮಂತ್ಸ್, 1.5 ಮಂತ್ಸ್ ಆಗಿತ್ತು. ಬಟ್ ನಾನು ಇಮ್ಮಿಡಿಯೇಟಾಗಿ ಕೆಮಿಕಲ್ಸ್ಗೆ ಹೋಗಲಿಲ್ಲ, ಆಯುರ್ವೇದಿಕ್ಕಿಗೆ ಹೋಗಿದ್ದು. ನೋಡಿ, ಹಚ್ಕೊಂಡು ಒಂದು 2 ನಿಮಿಷ ಮಸಾಜ್ ಮಾಡಿಬಿಟ್ಟು ಈ ಎಣ್ಣೆನ 30 ನಿಮಿಷ ಇಡಬೇಕು. ಇದೇ ಥರ ಎಣ್ಣೆ 30 ನಿಮಿಷ ಹಿಂಗಿರಬೇಕು, ಓಕೆನಾ? ಪ್ಯಾಕ್ ಹಾಕ್ಬಾರ್ದು. 25 ನಿಮಿಷ ಆದಮೇಲೆ ನೋಡಿ, ಇಷ್ಟೇ ತೆಳ್ಳಕ್ಕಿರಬೇಕು. ಬೇಕಾದರೆ ಇನ್ನೂ ತಿಕ್ಕಾಗಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ತಿಕ್ಕಾಗಿ ಹಾಕ್ಕೊಳ್ಳಿ. ಬಟ್ ತುಂಬ ತಿಕ್ಕಾಗಿ ಹಾಕಕ್ಕೆ ಹೋಗಬೇಡಿ, ಸ್ಕಿನ್ನೊಳಗೆ ಪೆನಿಟ್ರೇಟ್ ಆಗಬೇಕು. ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ಳಿ ಬೇಕು ಅಂದರೆ ನೀವು, ನೋ ಇಶ್ಯೂಸ್. 25 ನಿಮಿಷ ಹಾಗೆ ಇದ್ಬಿಟ್ಟು 25 ನಿಮಿಷ ಆದಮೇಲೆ ಈ ಪ್ಯಾಕ್ ಇದು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು 8 ನಿಮಿಷ ಇದ್ದು ಲಿಕೋರೈಸ್ ಮುಲತಿ ಪೌಡರ್, ಇದಕ್ಕೂ ಪ್ಯಾಚ್ ಟೆಸ್ಟ್, ಇದು ಕಲಿಸ್ಬಿಟ್ಟು ಒಂದು ಕಡೆ ಹಚ್ಬಿಟ್ಟು ನೀರಲ್ಲಿ ಕಲಿಸ್ಬಿಟ್ಟು ಹಚ್ಬಿಟ್ಟು ಯೂಸ್ ಮಾಡಬೇಕು. ಯಾವುದನ್ನು ಹಾಗೆ ಯೂಸ್ ಮಾಡಬಾರ್ದು, ಓಕೆನಾ ಫ್ರೆಂಡ್ಸ್? ಇದು ನೋಡಿ, ನಾನು ತೆಳ್ಳಗೆ ಹಾಕಿದ್ದೀನಿ, ನನಗೊಂದು 5 ನಿಮಿಷ ಸಾಕು. ಆಮೇಲೆ ಯಾವುದಕ್ಕೂ ಹೋಪ್ಸ್ ಲೂಸ್ ಮಾಡಬೇಡಿ, ಡೆಫಿನೆಟಾಗಿ ಹೋಗುತ್ತೆ, ಟೈಮ್ ತೊಗೊಳುತ್ತೆ. ಒಂದು ಸತ್ಯ ಅರ್ಥ ಮಾಡ್ಕೊಂಬಿಡಿ ಫ್ರೆಂಡ್ಸ್, ಇದು ಏನು ಗೊತ್ತಾ, ಮ್ಯಾಜಿಕ್ಕಾಗಿ ಹೋಗೋದು ಒಂದು ದಿನದಲ್ಲಿ ಹೊಟ್ಟೋಗುತ್ತೆ ಅಂದರೆ ಅದು ಕೆಮಿಕಲ್, ಆಯಿತಾ? ಟೈಮ್ ತೊಗೊಳುತ್ತೆ. ಒಬ್ರು ಗೌರಿ ಮ್ಯಾಮ್ಗೆ 40 ದಿನ ತೊಗೊಂಡಿದೆ, ಒಬ್ರಿಗೆ 2 ವಾರ ತೊಗೊಂಡಿದೆ ಅಂದರೆ ವರ್ಕ್ ಆಗ್ತಿದೆ ಅಂತ. ಸೊ ಇದೊಂದು 8 ನಿಮಿಷ ಆದಮೇಲೆ ನಿಮ್ಮ ಜೊತೆ ಒಂದು ನಿಮಿಷ ಇದ್ರದ್ದು ಸ್ಕ್ರೀನ್ಶಾಟು ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಬೈ ಮಾಡೋಂಗಿದ್ರೆ ಬೈ ಮಾಡಿ. ನೋಡಿ, ನಲ್ಲಪ್ಪ ಮರಾಡಿ ಕೇರಾಟಿ ಆಯಿಲ್, ಓಕೆನಾ? ರೈಸ್ ಅಂತ ಇದು ಫ್ರೆಶ್ ಬ್ಯಾಚ್ ಇದೆ, 50 ರೂಪಾಯಿ ಇದೆ ಇದು, ಓಕೆನಾ? ಇದು ಲಿಕೋರೈಸ್ ಆಲ್ಮೋಸ್ಟ್ ನೋಡಿ 5 to 6 minutes ಆಗಿದೆ. ಮ್ಯಾಜಿಕ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಮುಲತಿ ಬರೀ ಪಿಗ್ಮೆಂಟೇಷನ್ ಹೋಗ್ಸೋದೇ ಅಲ್ಲ, ಸ್ಕಿನ್ ವೈಟ್ನಿಂಗ್ ಕೊಡುತ್ತೆ. ಅದು ನನಗಾಗ್ತಿದೆ. ಪಿಗ್ಮೆಂಟೇಷನ್ ಆದಮೇಲೆ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಹೇಮ ಪಿಗ್ಮೆಂಟೇಷನ್ ಹೋದ್ಮೇಲೂ ಮುಲತಿ ಯೂಸ್ ಮಾಡ್ತಿದ್ದೀರಾ ಅಂತ. ಸ್ಕಿನ್ ವೈಟ್ನಿಂಗ್ಗೆ 50 ರೂಪಾಯಿ ಖರ್ಚಷ್ಟೇ ಆ ಪ್ಯಾಕೆಟು, ಜಾಸ್ತಿ ಏನಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ತೀವಿ, ಮಿಕ್ಸ್ ಮಾಡಿ ಅದು ಅಪ್ಲೈ ಮಾಡ್ತೀವಿ. ಕೆಮಿಕಲ್ಸ್ ಇಲ್ಲ. ದಯವಿಟ್ಟು ನನ್ನ ಒಪಿನಿಯನ್ ಕೇಳಿದ್ರೆ ಕೆಮಿಕಲ್ಸ್ಗೆ ಹೋಗಬೇಡಿ, ಆಯುರ್ವೇದಿಕ್ ಹೋಗಿ. ಸ್ಲೋ ಆದರೂ ಏನೂ ಡ್ಯಾಮೇಜ್ ಆಗಲ್ವಾ ಅಲ್ವಾ? ಅದು ಕಾನ್ಫಿಡೆನ್ಸ್ ಇರುತ್ತೆ. ಒಂದು ಹೋಗುತ್ತೆ, ಒಂದು ಹೋಗದೇ ಇರುತ್ತೆ, ಬಟ್ ಸೈಡ್ ಎಫೆಕ್ಟ್ ಅಂತೂ ಆಗಲ್ಲ. ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ.
90% ಆಗುತ್ತೆ, ಓಕೆನಾ? ಇಷ್ಟು ನಾನು ಇದು ವನಶ್ರೀ ಅವ್ರದ್ದು ತೋರಿಸಿದ ಬ್ರ್ಯಾಂಡು ಸುಮಾರು ಜನಕ್ಕಾಯಿತು, ಒಬ್ಬರೇ ಒಬ್ರಿಗೆ ಆಗಲಿಲ್ಲ ವನಶ್ರೀ. ಅವ್ರಿಗೋಸ್ಕರ ನಿರ್ಮಲ್ ಬ್ರ್ಯಾಂಡ್ ತೊಗೊಂಡು ಬಂದೆ ನಾನು. ಒಂದು ವಾರ ಅಪ್ಲೈ ಮಾಡಿ, ಬಟ್ ನನಗೇನು ಯಾವುದೇ ಸೈಡ್ ಎಫೆಕ್ಟ್ ಆಗಲಿಲ್ಲ. ಯಾಕಂದರೆ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡೇ ನಾವು ಯೂಸ್ ಮಾಡ್ತೀವಿ. ಏಕ್ದಮ್ ತಂದ್ವಾ ಹಾಕೊಂಡ್ವಾ ಇರಬಾರ್ದು ಯಾವುದೇ ಆಗಲಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ. ಸೊ ನೀವೇನಾದ್ರು ಜಾಕ ಏನಾದ್ರು ಯೂಸ್ ಮಾಡ್ತೀರಾ, ಸ್ವಲ್ಪ ದಿನ ಪಕ್ಕಕ್ಕೆ ಇಟ್ಬಿಟ್ಟು ಈ ಆಯುರ್ವೇದಿಕ್ದು ತುಂಬ ಜನಕ್ಕೆ ವರ್ಕ್ ಆಗ್ತೀರಾ ನಲಪ ಮರಾಡಿ ತಗೊಳ್ಳಿ. ಒಂದು ಸಲ ನೀವು ಫ್ರೀ ಆಗಿದ್ದಾಗ ಅದ್ರ ಹಿಂದ್ಗಡೆ ಕುತ್ಕೊಂಡು ನೋಡಿ ಎಷ್ಟಿದೆ ಅಂತ. ಅಶ್ವತ್ಥ, ಶ್ರೀಗಂಧ ಎಲ್ಲ ಹಾಕಿದ್ದಾರೆ ಅದರಲ್ಲಿ, ಅದರಲ್ಲೂ ಕುಂಕುಮಾದಿ ತೈಲ ಇದೆ, ಓಕೆನಾ? 100ಕ್ಕೆ 10 ಜನಕ್ಕೆ ನಲಪ ಮರಾಡಿ ಆಗಲ್ಲ, ಅವರು ಕುಂಕುಮಾದಿ ತೈಲ ಹೋಗ್ಬೋದು, ಓಕೆನಾ? ಅದು ನಮ್ಮ ಆ ಕೋಟಕಲ್ಲವ್ರದ್ದು ಇದೆ, ಕೋಟಕಲ್ಲೆಲ್ಲ 500 ರೂಪಾಯಿ. ಕುಂಕುಮಾದಿ ತೈಲ ಬಗ್ಗೆ ನಾನು ಹೇಳಂಗೇ ಇಲ್ಲ, ಮ್ಯಾಜಿಕ್ಕು, ನಲಪ ಮರಾಡಿ ಮ್ಯಾಜಿಕ್ಕು. ನಿಮ್ಗೇನಿಲ್ಲ ಇದರಲ್ಲಿ. ಮತ್ತು ಇದರಲ್ಲಿ ಇವಾಗ next hair fall, hair growth ಒಂದೇ ಸಲಕ್ಕೆ ಆಗ್ತಿದೆ. ಹೇರ್ ಎಷ್ಟೋ ಜನಕ್ಕೆ ಹೇರ್ ಫಾಲ್ ಇದೆ. ಐದರ್ ಅವರು ಅದನ್ನ ಹೇಳಿದ್ನಲ್ಲ ಕಂಡು ಎಷ್ಟೋ ಸಲ ಉದ್ದ ಜಡೆ ಇರುತ್ತೆ, ನೋಡಿದ್ರೆ ತುಂಬ ಉದುರ್ತಾ ಇರುತ್ತೆ, ವರ್ಕಿಂಗ್ ಇರ್ತಾರೆ, ಹೆಲ್ಮೆಟ್ ಹಾಕ್ಕೊಂಡಿರ್ತಾರೆ ಅಲ್ವಾ, ಅದಕ್ಕೂ ಹೇರ್ ಫಾಲ್ ಆಗುತ್ತೆ. ಊಟ ಮಾಡ್ತೀವಿ, ಅದಕ್ಕೂ ಹೇರ್ ಫಾಲ್ ಆಗುತ್ತೆ. ಅದು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತಲೇ ಗೊತ್ತಾಗಲ್ಲ ಒಂದೊಂದು ಸಲ ಅಂತೂ. ಸೊ ಆ ನಿಟ್ಟಿನಲ್ಲಿ ನಾನು ಇವತ್ತೊಂದು ಅದ್ಭುತವಾದ ಒಂದು ಹೇರ್ ಆಯಿಲ್ ತರ್ತಿದ್ದೀನಿ ಎಟ್ಟಾಗೆಯಿಂದ. ಅದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಬೇಕು. ನಮ್ಮ ಆಯುರ್ವೇದಿಕ್ ಅವ್ರದ್ದು ಒಂದೇ ಒಂದು ಆಯಿಲು, ಅಂದರೆ 2 ಆಯಿಲ್ ಮಿಕ್ಸ್ ಇದೆ ಅದು. ಆ ಆಯಿಲಲ್ಲೇ ನಿಮಗೆ ಹೇರ್ ಫಾಲ್ ಸ್ಟಾಪ್ ಆಗಿ ಹೇರ್ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಒಂದು ತೊಗೊಂಡ್ರೆ ಸಾಕು, ಅದ್ಭುತ. ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ಫಸ್ಟು ಫೇಸ್ ವಾಶ್ ಮುಗಿಸ್ತೀನಿ, ಇದೆಲ್ಲ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಷ್ಟೆಷ್ಟು ನೋಡಿ, ಇನ್ಕ್ಲೂಡಿಂಗ್ ಶೈನಿಂಗ್ ಇದೆ ನಿಮಗೆ. ಸೊ ನನಗಿಲ್ಲಿ ಪಿಗ್ಮೆಂಟೇಷನ್ ಬಂದಿದ್ದು ನೋಡಿ, ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ನನಗಿದಿದೆ, ಇಲ್ಲಿ ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ಸೊ ಕಂಪ್ಲೀಟ್ ಹೋಗುತ್ತೆ. ನೀವು ಮೈಂಡಲ್ಲಿ ಪಾಸಿಟಿವ್ನೆಸ್ ಇಟ್ಕೊಳ್ಳಿ, ಹೋಗೇ ಹೋಗುತ್ತೆ ಅಂತ ಹಠ ಛಲದಿಂದ ಮಾಡಿ, ಡೆಫಿನೆಟಾಗಿ ಆಗುತ್ತೆ, ಓಕೆನಾ? ಇನ್ನೇನೋ ಡೌಟ್ಸ್ ಇದೆ ನನಗೆ ಹೇಳಿ. ಅಕಸ್ಮಾತ್ ಯಾರ್ಯಾರಿಗೂ ವೆಬ್ಸೈಟ್ ಸಿಕ್ಕಿಲ್ಲ ಅಂದರೆ ನನಗೆ ಕಮೆಂಟ್ಸ್ ಹಾಕಿ, ಹೇಮ ಸಿಕ್ತಿಲ್ಲ ಅಂತ. ಆಯುರ್ವೇದಿಕ್ ಶಾಪ್ದು ನಂಬರ್ ಕೊಡ್ತೀನಿ, ದಯವಿಟ್ಟು ಬೈ ಮಾಡಿ. ಮತ್ತು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೋಪ್ನ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ, ಕಡಲೆ ಹಿಟ್ಟು ಯೂಸ್ ಮಾಡಿ. ಜಸ್ಟ್ ನನಗೆ ಒಂದು ವಾರ ಟೈಮ್ ಕೊಡಿ, ಅಷ್ಟೊತ್ತಿಗೆ ಈ ಸ್ಕಿನ್ ವೈಟ್ನಿಂಗ್ದು ರೆಡಿ ಮಾಡಿಬಿಡ್ತೀನಿ. ಯಾರ್ಯಾರು ಬೇಕೋ ಫಸ್ಟು ನಾನು ಹೇಳ್ದಂಗೆ ಇಬ್ರಿಗೆ ನಾನು ಫ್ರೀಯಾಗಿ ಕೊಡ್ತೀನಿ. ಅವ್ರ ಫೀಡ್ಬ್ಯಾಕ್ ಬಂದಮೇಲೆ ಮಿಕ್ಕಿದವ್ರ ಜನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.